ವರ್ಧಮಾನ ಜೈನ್ ನೇತ್ರಾಲಯ ಮಂಡ್ಯ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ ಮಂಡ್ಯ, ಹಲಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 13-3-2025ನೇ ಗುರುವಾರ ಬೆಳಿಗ್ಗೆ 10 ಗಂಟೆಯಿಂದ 1 ಗಂಟೆಯವರೆಗೆ ಹಲಗೂರು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣಾ ನಡೆಯಲಿದ್ದು, ಕಣ್ಣಿನ ತೊಂದರೆ ಇರುವ ಸುತ್ತಮುತ್ತಲಿನ ಗ್ರಾಮಸ್ಥರು ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ಹಲಗೂರು ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸೌಮ್ಯಶ್ರೀ ತಿಳಿಸಿದರು.
ನಮ್ಮಲ್ಲಿ 13ನೇ ತಾರೀಕು ಫ್ರೀ ಉಚಿತ I camp ಇದೆ. NPCB ಅಡಿಯಲ್ಲಿ ಯಾರಿಗಾದರೂ ರೋಗಿಗಳಿಗೆ ಪೊರೆ ಕಾಯಿಲೆ ಇದ್ದಲ್ಲಿ, ಕಣ್ಣುಗಳಲ್ಲಿ ದೃಷ್ಟಿ ಕಡಿಮೆ ಕಾಣಿಸ್ತಾ ಇರುವಂಥದ್ದು, ಕ್ಲೀನಾಗಿ ದೃಷ್ಟಿ ಇಲ್ಲದೆ ಇರುವಂಥದ್ದು ಅಂಥವರು ಬಂದ್ಬಿಟ್ಟು ಫಸ್ಟ್ ಶುಗರ್ ಪರೀಕ್ಷೆ ಮತ್ತು BP ಪರೀಕ್ಷೆ ಮಾಡಿಸ್ಕೊಂಡು ಅವರಲ್ಲಿ ಪೊರೆ ಏನಾದರೂ ಕಂಡು ಬಂದಲ್ಲಿ ಅವರಿಗೆ ಉಚಿತವಾಗಿ ಸರ್ಜರಿ ಚಿಕಿತ್ಸೆಯನ್ನು ನೀಡಲಾಗುತ್ತದೆ. 13ನೇ ತಾರೀಕು, ಈ ತಿಂಗಳ 13ನೇ ತಾರೀಕು ಗುರುವಾರ ಮಂಡ್ಯ ಜೈನ್ ಆಸ್ಪತ್ರೆ ಕಡೆಯಿಂದ NGOs tie-up ಆಗಿರುತ್ತೆ ಸರ್ಕಾರಕ್ಕೆ. ಸೊ ಅವರು ಬಂದ್ಬಿಟ್ಟು ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಕೊಡ್ತಾರೆ. ಬೆಳಗ್ಗೆ 10 ಗಂಟೆಯಿಂದ ಹಿಡಿದು 12:30ವರೆಗೂ. ಸ್ಥಳ ಬಂದು ನಮ್ಮ ಆಸ್ಪತ್ರೆ ಹಲಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಲ್ಗೂರಲ್ಲಿ 13ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೂ ಇಲ್ಲಿ ನಾವು ಸ್ಕ್ರೀನಿಂಗ್ ಮಾಡಿಬಿಟ್ಟು ಕೇಸ್ಗಳನ್ನ ಕಳಿಸ್ಕೊಡ್ತೀವಿ. ಸಾರ್ವಜನಿಕರು ಬಂದು ಇದನ್ನ ಉಪಯೋಗ ಮಾಡ್ಕೋಬೇಕು.
ಇದೇ ಸಂದರ್ಭದಲ್ಲಿ DL Madegowda, Padmanabha K, Shivaraju, doctor Shamsuddin, Praveen ಹಾಜರಿದ್ದರು.